ಭಾರತ ಹವಾಮಾನ ಸಂಬಂಧಿತ ವಲಯಗಳ ಬದ್ಧತೆಯನ್ನು ಹೆಚ್ಚಿಸಿದ್ದು, ದೇಶದ ಒಟ್ಟು ದೇಶೀಯ ಉತ್ಪನ್ನದ ಜಿಡಿಪಿಯ ಸುಮಾರು ಶೇಕಡ ಐದು ಪಾಯಿಂಟ್ ಆರರಷ್ಟನ್ನು ಖರ್ಚು ಮಾಡುತ್ತಿದೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಜರ್ಮನಿಯ ಮ್ಯೂನಿಕ್ನಲ್ಲಿಂದು ತಿಳಿಸಿದ್ದಾರೆ. ಜಾಗತಿಕ ಭದ್ರತಾ ಸಮಾವೇಶದಲ್ಲಿ ಭಾಗಿಯಾಗಿರುವ ಅವರು, ಸಭೆಯೊಂದರಲ್ಲಿ ತಾಪಮಾನ ಏರಿಕೆಯ ಜಗತ್ತಿನಲ್ಲಿ ಹವಾಮಾನ ಭದ್ರತೆ ಎಂಬ ವಿಷಯದ ಕುರಿತು ನಡೆದ ಚರ್ಚೆಯಲ್ಲಿ ಭಾಗಿಯಾದರು. ಆರು ವರ್ಷಗಳ ಹಿಂದೆ ಭಾರತ ಹವಾಮಾನ ಉಪಕ್ರಮಕ್ಕಾಗಿ ತನ್ನ ಜಿಡಿಪಿಯ ಸುಮಾರು ಶೇಕಡ ಮೂರು ಪಾಯಿಂಟ್ ಏಳರಷ್ಟನ್ನು ಖರ್ಚು ಮಾಡುತ್ತಿತ್ತು. ಈಗ ಆ ಪ್ರಮಾಣ ಗಣನೀಯವಾಗಿ ಏರಿಕೆಯಾಗಿದೆ ಎಂದು ವಿವರಿಸಿದರು.
Of six years, we've put money to achieve the targets or the nationally determined commitments. So we are not waiting for um, funds to come from technologies to come from elsewhere, but they should come. Even if India can't go beyond this, I fear many African countries wouldn't be even able to reach this or this far. I'm not trying to patronize them, but limitations will have to be understood.
ಇದಕ್ಕೂ ಮುನ್ನ ಭದ್ರತಾ ಸಮಾವೇಶದಲ್ಲಿ ಭಾಗವಹಿಸಲು ಮ್ಯೂನಿಕ್ ತಲುಪಿದ ಅವರನ್ನು ಅಲ್ಲಿನ ಭಾರತದ ಕಾನ್ಸುಲ್ ಜನರಲ್ ಶತ್ರು ಸಿನ್ಹಾ ಬರಮಾಡಿಕೊಂಡರು. ಜಾಗತಿಕ ಆರ್ಥಿಕ ಮತ್ತು ಕಾರ್ಯತಂತ್ರದ ವಿಷಯಗಳ ಮೇಲೆ ಕೇಂದ್ರೀಕರಿಸುವ ಪ್ರಮುಖ ಚರ್ಚೆಗಳಲ್ಲಿ ಸಚಿವರು ಭಾಗವಹಿಸಲಿದ್ದಾರೆ. ಸಮ್ಮೇಳನದ ಹೊರತಾಗಿ ಅವರು ವಿವಿಧ ದೇಶಗಳ ಸಚಿವರು ಮತ್ತು ಅವರ ಸಹವರ್ತಿಗಳೊಂದಿಗೆ ದ್ವಿಪಕ್ಷೀಯ ಸಭೆಗಳನ್ನು ನಡೆಸಲಿದ್ದಾರೆ ಹಾಗೂ ಪರಸ್ಪರ ಆಸಕ್ತಿಯ ವಿಷಯಗಳನ್ನು ಚರ್ಚಿಸಲಿದ್ದಾರೆ. ಆರ್ಥಿಕ ಸಹಕಾರವನ್ನು ಬಲಪಡಿಸಲು ಪ್ರಮುಖ ಬಹುಪಕ್ಷೀಯ ಸಂಸ್ಥೆಗಳ ಮುಖ್ಯಸ್ಥರೊಂದಿಗೆ ಸಭೆ ನಡೆಸಲಿದ್ದಾರೆ.